ಆದೀಶ್ವರ್ ಆಫೀಸ್ಗೆ ಕಾಮತ್ ಅವರು ಬರ್ತಾರೆ. ಯಾಕೆ ಮಗ್ನಿ, ಏನಾಯ್ತು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿ ಆದೀಶ್ವರ್ ಅವರು ನನಗೆ ದ್ರೋಹ ಆಗೋಯ್ತಪ್ಪ, ನನ್ನ ನಮ್ದೂರೇ ಮಗದುಮೆ ನನಗೆ ದ್ರೋಹ ಮಾಡಿಬಿಟ್ರು ಅಂದಾಗ, ಯಾಕೆ ಏನಾಯ್ತು ಅಂದಾಗ, ಇಲ್ಲಿ ಭಾಗ್ಯ ಕುಸುಮ ಇಬ್ರು ಕೂಡ ಸತ್ಯವನ್ನ ಮುಚ್ಚಿಟ್ರು, ತಾಂಡವ್ ಕೂಡ ಸತ್ಯವನ್ನ ಮುಚ್ಚಿಟ್ರು. ತಾಂಡವ್ ಭಾಗ್ಯ ಗಂಡ ಹೆಂಡತಿ ಅನ್ನೋ ವಿಷಯವನ್ನ ನನ್ನ ಹತ್ರ ಹೇಳಲಿಲ್ಲ ಅಂದಾಗ, ಯಾಕೆ ಅವಳ ಪರ್ಸನಲ್ ವಿಷಯನ ನಿನ್ನ ಹತ್ರ ಹೇಳ್ಕೋಬೇಕು, ನನಗೂ ಕೂಡ ತಾಂಡವ್ ಭಾಗ್ಯ ಗಂಡ ಅನ್ನೋ ವಿಷಯ ಗೊತ್ತಿತ್ತು ಅಂತಾರೆ. ಇತ್ತ ಕಡೆ ಆದೀಶ್ವರ್ಗೆ ಶಾಕ್ ಆಗುತ್ತೆ. ಅದರ ನಡುವೆ ಇಲ್ಲಿ ತಾಂಡವ ಒಳಗಡೆ ಬರಬೇಕು ಅಂತ ತುಂಬ ಫೋರ್ಸ್ ಮಾಡ್ತಿದ್ದಾರೆ ಅನ್ನೋದು ಸೆಕ್ಯೂರಿಟಿ ಗಾರ್ಡ್ ಮುಖಾಂತರ ಗೊತ್ತಾಗುತ್ತೆ. ನಂತರ ಟಿವಿಯನ್ನು ಆನ್ ಮಾಡಿದೆ ಇಲ್ಲಿ ಆದೀಶ್ವರ್ ಕಾಮತ್ ಅವ್ರಿಗೆ ತೋರಿಸ್ತಾರೆ. ನೋಡಿಯಪ್ಪ, ತಾಂಡವ್ ಕೆಲಸ ಮಾಡ್ತಿರೋದು ಇಲ್ಲೇನ ಅಂದಾಗ, ಏನು ಮಾತಾಡ್ತಿದ್ಯಾ, ನನಗೆ ಗೊತ್ತೇ ಇರಲಿಲ್ಲ ಇಲ್ಲೇ ಕೆಲಸ ಮಾಡ್ತಿರೋದು ಅಂತ ಅಂತ ಕಾಮತ್ ಅವರು ಹೇಳ್ತಾರೆ. ಅದಕ್ಕೆ ಅಪ್ಪ ಇಲ್ಲೇ ಕೆಲಸ ಮಾಡ್ತಾ ಇದ್ರು, ಜೊತೆಗೆ ಭಾಗ್ಯ ಅವ್ರ ಮನೆಗೆ ತುಂಬ ಬಾರಿ ಕರ್ಕೊಂಡು ಹೋಗಿದ್ದೇನೆ, ಅಷ್ಟೆಲ್ಲ ಆದರೂ ಕುಸುಮ ಅವರಾಗ್ಲಿ ಭಾಗ್ಯ ಆಗಲಿ ಯಾವುದೇ ವಿಷಯ ಕೂಡ ಹೇಳಲಿಲ್ಲ, ಇದು ನನ್ನ ಮನಸ್ಸಿಗೆ ಘಾಸಿ ಆಗೋದಿಲ್ವಾ ಅಂದಾಗ, ತಾಂಡವ್ ತುಂಬ ಕೆಟ್ಟ ಮನುಷ್ಯ, ಅದೇ ಖಂಡಿತವಾಗ್ಲೂ ಭಾಗ್ಯದೇನೂ ತಪ್ಪಿರೋದಿಲ್ಲ, ಪಾಪ ದಯವಿಟ್ಟು ಭಾಗ್ಯ ಬಗ್ಗೆ ತಪ್ಪು ತಿಳ್ಕೊಬೇಡ ಅಂತ ಹೇಳಿ ಕಾಮತ್ ಅವರು ಹೇಳಿದಾಗ, ನನಗೆ ಗೊತ್ತಿದೆ ಅಪ್ಪ ನಿಮಗೆ ಭಾಗ್ಯ ಬಗ್ಗೆ ತುಂಬ ಪ್ರೀತಿ ಇದೆ ಅಂತ, ಹಾಗಂದ್ ಮಾತ್ರಕ್ಕೆ ಅವ್ರು ಮಾಡಿದ್ದೆಲ್ಲ ಸರಿಯಲ್ಲ ಅಲ್ವಾ ಅಂತ ಅದೇ ಹೇಳ್ತಾರೆ. ನಂತರ ಈ ತಾಂಡವ್ನ ಮೊದಲು ಕೆಲಸದಿಂದ ತೆಗಿ, ಆ ಶ್ರೇಷ್ಠನು ಕೂಡ ಇಲ್ಲೇ ಕೆಲಸ ಮಾಡ್ತಿರೋದಲ್ವಾ, ಅವಳನ್ನು ಕೂಡ ತೆಗಿ ಅಂತ ಹೇಳಿ ಹೊರಗಡೆ ಬರ್ತಾರೆ. ಈ ಕಡೆ ತಾಂಡವ್ನ ಏನಿದು, ಇಲ್ಲಿ ಯಾಕಿದ್ಯಾ ನೀನು ಅಂತ ಕೇಳ್ತಿದ್ರೆ, ಇದು ನನ್ನ ಪರ್ಸನಲ್ ಸರ್, ಸುಮ್ಮನೆ ತಲೆ ಹಾಕ್ಬೇಡಿ ಅಂದಾಗ, ಏನು ಪರ್ಸನಲ್, ಇದು ನನ್ನ ಜಾಗ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳಿ ಕಳಿಸ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ತಾಂಡವ್ ತಲೆಯಲ್ಲಿ ಇದನ್ನೆಲ್ಲ ಮಾಡಿರುವುದೇ ನಿಮ್ಮಮ್ಮ ಮತ್ತೆ ಭಾಗ್ಯ. ಕಾಮತ್ ಅವ್ರ ಸರ್ ನಿನ್ನ ಬಗ್ಗೆ ಹೇಳೋಕ್ಕೂ ಮುನ್ನಾನೆ ಕುಸುಮ ಆಂಟಿನೇ ಹೋಗಿದ್ದೆ ಆದೀಶ್ವರ್ ಹತ್ರ, ನೀನು ಮತ್ತೆ ಭಾಗ್ಯ ಗಂಡ ಹೆಂಡತಿ ಅನ್ನೋ ವಿಷಯವನ್ನ ಹೇಳಿರ್ತಾರೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಕುಸುಮ ಅವರೇ ಅಲ್ಲಿಗೆ ಆದೀಶ್ವರ್ನ ಮಾತನಾಡಿಸ್ಬೇಕು ಅಂತ ಬರ್ತಾರೆ. ನೋಡಿದ್ಯಾ ಏನಾಯ್ತು ಅನ್ನೋದನ್ನ ತಿಳ್ಕೊಳ್ಳೋಕೆ ಎಲ್ಲಿವರೆಗೂ ಬರ್ತಿದ್ದಾರೆ ಅಂತ ಶ್ರೇಷ್ಠ ತಾಂಡವ್ಗೆ ಹೇಳ್ತಾಳೆ. ನಂತರ ಕುಸುಮ ಅವರು ಇವರಿಬ್ರ ಜೊತೆನೂ ಕೂಡ ಮಾತನಾಡದೆ ಆದೀಶ್ವರ್ ಒಂದು ಕ್ಯಾಬಿನ್ಗೆ ನುಗ್ಗೋ ಪ್ರಯತ್ನವನ್ನ ಮಾಡ್ತಾರೆ, ಬಟ್ ಬಿಡುವುದಿಲ್ಲ. ಬಟ್ ಆದಿ ಹೊರಗಡೆ ಬರ್ತಿದ್ದಾಗೆ ಆದಿ ಜೊತೆ ಮಾತಾಡೋಕೆ ಟ್ರೈ ಮಾಡ್ತಿದ್ದಾರೆ ಇಲ್ಲಿ ಕುಸುಮ ಅವರು, ಬಟ್ ಆದಿ ಮಾತನಾಡ್ತಿಲ್ಲ. ಅತ್ತ ಕಡೆ ಕಾಮತ್ ಅವರು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ನನ್ನ ಮಗನ ಮನ್ಸಿಗೆ ತುಂಬಾ ಘಾಸಿ ಆಗಿದೆ ಅಂತ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನ ಮರಿಬೇಡಿ.